ನಮಸ್ಕಾರ ಎಲ್ಲರಿಗೂ, Karnataka Seva Infoಗೆ 2025 ಮತ್ತು 26ನೇ ಸಾಲಿನ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಪಂಗಡದವರಿಗೆ ಹಲವು ನಿಗಮದಿಂದ ಹಲವು ಯೋಜನೆಗಳಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಆ ನಿಗಮಗಳು ಯಾವುವು ಮತ್ತು ಆ ನಿಗಮಗಳಲ್ಲಿ ಕರೆದಿರುವ ಯೋಜನೆಗಳು ಯಾವುವು ಎಂಬುದು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಲು ನಾನು ಪ್ರಯತ್ನ ಪಡುತ್ತೇನೆ. ಈ ಯೋಜನೆಗಳು ಎತ್ತಕ್ಕಾಗಿ ಇರುತ್ತಪ್ಪ ಅಂತಂದ್ರೆ, ಇಲ್ಲಿ ನೋಡಬಹುದು, ಪರಿಶಿಷ್ಟ ಪಂಗಡಗಳ ಆರ್ಥಿಕ ಅಭಿವೃದ್ಧಿಗಾಗಿ ಕಲ್ಯಾಣ ಯೋಜನೆಗಳು ಇವಾಗಿರುತ್ತೆ ಅಂತ ಹೇಳ್ಬೋದು. ಈ ತರ ಯೋಜನೆಗಳು ಪ್ರತಿ ವರ್ಷವೂ ಇರುತ್ತವೆ. ಈಗ ಮೊದಲು ನಾವು ನಿಗಮಗಳನ್ನು ತಿಳಿದುಕೊಳ್ಳಬೇಕಾಗುತ್ತೆ. ನಿಗಮಗಳಲ್ಲಿ ಒಂದನೇ ನಿಗಮ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ, ಇದು ಒಂದನೇ ನಿಗಮ. ಮತ್ತು ಅದೇ ರೀತಿಯಾಗಿ ಕರ್ನಾಟಕ ಮೇದಾರ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ, ಇದು ಎರಡನೇ ನಿಗಮ ಆಗಿರುತ್ತೆ ಅಂತ ಹೇಳ್ಬೋದು. ಈ ಎರಡು ನಿಗಮಗಳಲ್ಲಿ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂದ್ರೆ, ಈ ಇಷ್ಟು ನಿಗಮಗಳಿದೆಯಲ್ಲ, ಅಂದ್ರೆ ಬೇರೆ ಬೇರೆಗೆ ಬೇರೆ ಬೇರೆ ನಿಗಮ ಇದು ಅನ್ವಯ ಆಗುತ್ತೆ ಪರಿಶಿಷ್ಟ ಪಂಗಡದವರಿಗೆ. ಹಾಗಾಗಿ ಇವು ಎರಡು ನಿಗಮಗಳಲ್ಲಿ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದರಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಈಗ ಯೋಜನೆಗಳಲ್ಲಿ ಮೊದಲನೇ ಯೋಜನೆ ಭೂ ಒಡೆತನ ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಸ್ವಯಂ ಉದ್ಯೋಗ ಕಾರ್ಯಕ್ರಮಗಳು, ನೇರ ಸಾಲ ಯೋಜನೆ, ಹೈನುಗಾರಿಕೆ ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಮತ್ತು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. ಇಷ್ಟು ಯೋಜನೆಗಳಿದ್ದಾವೆ. ಇಷ್ಟು ಯೋಜನೆಗಳಲ್ಲಿ ನಿಮಗೆ ಯಾವುದು ಉಪಯುಕ್ತವಾಗಿದೆ, ಸದ್ಯಕ್ಕೆ ಯಾವುದು ಅನುಕೂಲಕರವಾಗಿತ್ತು, ಅದಕ್ಕೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು. ಈಗ ಒಂದನೇ ಯೋಜನೆ ಯಾವುದಪ್ಪ ಅಂತಂದ್ರೆ ಭೂ ಒಡೆತನ ಯೋಜನೆ. ಭೂ ಒಡೆತನ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಈ ಕೆಳಕಂಡ ಘಟಕ ವೆಚ್ಚದಲ್ಲಿ ಕೃಷಿ ಜಮೀನು ಖರೀದಿಸಿ ನೀಡಲಾಗುವುದು ಎಂದು ಸಹ ತಿಳಿಸಿದ್ದಾರೆ. ಮತ್ತು ಘಟಕದ ವೆಚ್ಚ ಎಷ್ಟು ಇರುತ್ತಪ್ಪ ಅಂತಂದ್ರೆ, ಘಟಕದ ವೆಚ್ಚ 25 ಲಕ್ಷದಿಂದ 20 ಲಕ್ಷದವರೆಗೆ ಘಟಕದ ವೆಚ್ಚ ಇರುತ್ತೆ. ಇದರಲ್ಲಿ ಸಹಾಯಧನವಾಗಿ ಶೇಕಡ 50ರಷ್ಟು ಇರುತ್ತೆ. ಮತ್ತು ಸಾಲದ ರೂಪದಲ್ಲಿ ಅಂದ್ರೆ ಸಾಲದ ರೂಪದಲ್ಲಿ ಎಷ್ಟು ಇರುತ್ತಪ್ಪ ಅಂದ್ರೆ ಶೇಕಡ 50ರಷ್ಟು ಇರುತ್ತೆ. ಮತ್ತು ನಿಮಗೆ ಇಲ್ಲಿ ಎಕ್ಸಾಂಪಲ್ ಮುಖಾಂತರ ನಿಮಗೆ ತಿಳಿಸಲು ನಾನು ಪ್ರಯತ್ನ ಪಡ್ತೇನೆ. ಇಲ್ಲಿ ನೋಡಬಹುದು, ಭೂ ಒಡೆತನ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಈಗ ಯಾರಾದ್ರೂ ಪರಿಶಿಷ್ಟ ಪಂಗಡದವರು 2025 ಮತ್ತು 26ನೇ ಸಾಲಿನಲ್ಲಿ ಏನಾದರೂ ಒಂದು ಎಕರೆ ಹೊಲವನ್ನು ಏನಾದರೂ ಖರೀದಿ ಮಾಡುತ್ತಿದ್ದರೆ ಅವರು ಭೂ ಒಡೆತನ ಯೋಜನೆಗೆ ಅಪ್ಲಿಕೇಶನ್ ಹಾಕಿಕೊಳ್ಳಬಹುದು. ಅಪ್ಲಿಕೇಶನ್ ಹಾಕಿಕೊಂಡ ನಂತರ ನಿಮ್ಗೆ ಏನಾದರೂ ಸ್ಯಾಂಕ್ಷನ್ ಆಗಿ ಬಂದ್ರೆ ನೀವು ಈಗ 1 ಎಕರೆ ಏನು ನೀವು ಹೊಲವನ್ನು ಖರೀದಿ ಮಾಡ್ತಿದ್ರಲ್ಲ, ಆ ಹೊಲದ ಖರೀದಿ ಅಮೌಂಟ್ ಎಷ್ಟಪ್ಪ ಅಂತಂದ್ರೆ 20 ಲಕ್ಷ ರೂಪಾಯಿ ಇದೆ ಅಂತ ಅಂದುಕೊಳ್ಳಿ. 20 ಲಕ್ಷ ರೂಪಾಯಿ ಇದೆ ಅಂತ ನೀವೊಂದು ಈಗ ಅಂದುಕೊಂಡಿದ್ರಲ್ಲ, ಅದರಲ್ಲಿ ಸರ್ಕಾರವು 10 ಲಕ್ಷ ರೂಪಾಯಿ ಕಟ್ಟುತ್ತದೆ. ಸರ್ಕಾರವು 10 ಲಕ್ಷ ರೂಪಾಯಿ ಕಟ್ಟಿದ್ರೆ ಇನ್ನು 10 ಲಕ್ಷ ರೂಪಾಯಿ ಯಾವ ರೈತ ಹೊಲವನ್ನು ಖರೀದಿ ಮಾಡುತ್ತಾನಲ್ಲ ಅವನು ಅದಕ್ಕೆ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ ಸಾಲದ ರೂಪದಲ್ಲಿ. ಈಗ ಸಾಲದ ರೂಪದಲ್ಲಿ ನೀವು ಏನಾದರೂ ಬ್ಯಾಂಕ್ ಮುಖಾಂತರ ಒಂದು ಸಾಲವನ್ನು ತೆಗೆದುಕೊಂಡು ಅಮೌಂಟ್ ಅನ್ನು ಕಟ್ಟಿದ್ರೆ ಇದಕ್ಕೆ ಬಡ್ಡಿ ದರ ಎಷ್ಟು ಇರುತ್ತಪ್ಪ ಅಂತಂದ್ರೆ ಶೇಕಡ 4ರಷ್ಟು ಬಡ್ಡಿ ದರ ಇರುತ್ತೆ ಅಂತ ಹೇಳ್ಬೋದು. ಈಗ 20 ಲಕ್ಷದ ಅದು ನೀವು ಹೊಲವನ್ನು ಖರೀದಿ ಮಾಡಿದ್ರಲ್ಲ, ಅದಕ್ಕೆ 20 ಲಕ್ಷ ರೂಪಾಯಿ ಈಗ ಅಮೌಂಟ್ ಇದೆ. ಅದರಲ್ಲಿ ಸರ್ಕಾರ 10 ಲಕ್ಷ ರೂಪಾಯಿ ಕಟ್ಟಿದ್ರೆ ಇನ್ನು 10 ಲಕ್ಷ ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಿಮ್ಮ ಊರಿನ ಕಾರ್ಯದರ್ಶಿಗಳು ಯಾರು ಇರ್ತಾರಲ್ಲ, ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಕಾರ್ಯಕರ್ತರು, ಈ ಮಾಹಿತಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಅವರನ್ನು ತಿಳಿದುಕೊಳ್ಬಹುದು. ಅವರನ್ನು ನೀವು ಕೇಳಿದ್ರೆ ಅವರು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸಲು ಪ್ರಯತ್ನ ಪಡುತ್ತಾರೆ. ಮತ್ತು ಅದೇ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, 1 ಎಕರೆ 20 ಗುಂಟೆಯಿಂದ 5 ಎಕರೆ ಜಮೀನು ಹೊಂದಿರುವ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಳವೆ ಬಾವಿ ಕೊರೆದು ಪಂಪ್ಸೆಟ್ ಅಳವಡಿಸಿ ವಿದ್ಯುತ್ತೀಕರಣಗೊಳಿಸಿ ನೀರಾವರಿ ಸೌಲಭ್ಯ ಒದಗಿಸಿಕೊಡಲಾಗುವುದು ಎಂದು ಸಹ ತಿಳಿಸಿದ್ದಾರೆ. ಈಗ ಗಂಗಾ ಕಲ್ಯಾಣ ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಬಹುದು, ಇದರ ಘಟಕದ ವೆಚ್ಚ ಎಷ್ಟು ಇರುತ್ತಪ್ಪ ಅಂತಂದ್ರೆ 4,75,000ದಿಂದ 3,75,000 ತನಕ ಇದು ಘಟಕದ ವೆಚ್ಚ ಇರುತ್ತೆ. ಇದು ಗಂಗಾ ಕಲ್ಯಾಣ ಯೋಜನೆ. ಈಗ ಪರಿಶಿಷ್ಟ ಪಂಗಡದವರಿಗೆ ಹೊಲ ಇರುತ್ತೆ, ಅಂದ್ರೆ ಅವ್ರಿಗೆ ಯಾವುದೇ ರೀತಿಯಾಗಿ ನೀರಾವರಿ ಇರಲ್ಲ, ಅಂದ್ರೆ ಒಣ ಬೇಸ್ ಇರುತ್ತೆ, ಅವರಿಗೆ ಇದು ಅನ್ವಯ ಆಗುತ್ತೆ. ಅದು ಸಹ ಹೊಲ ಇರೋದು ಕಂಪಲ್ಸರಿ ಆಗಿರುತ್ತೆ. ಹೊಲ ಎಷ್ಟು ಇರಬೇಕಪ್ಪ ಅಂತಂದ್ರೆ 1 ಎಕರೆಯಿಂದ 20 ಗುಂಟೆ ತನಕ ಹೊಲ ಇರಲೇಬೇಕಾಗುತ್ತೆ ಈ ಯೋಜನೆ ಪಡಿಬೇಕಾದ್ರೆ. ಕನಿಷ್ಠ ಇದನ್ನ ಹೇಳ್ತಾ ಇರೋದು. ಗರಿಷ್ಠ ಅಂದ್ರೆ 5 ಎಕರೆ ಹೊಲ ಇರೋರಿಗೆ ಇದು ಅನ್ವಯ ಆಗುತ್ತೆ. ಈಗ ಈ ಏನಪ್ಪ ಗಂಗಾ ಕಲ್ಯಾಣ ಯೋಜನೆಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿ ನಿಮಗೆ ಇದೇನಾದ್ರೂ ಸ್ಯಾಂಕ್ಷನ್ ಆಗಿ ಬಂದ್ರೆ ಇದರಲ್ಲಿ 3,75,000 ರೂಪಾಯಿ ಘಟಕದ ವೆಚ್ಚ ಇರುತ್ತೆ. ಇದರಲ್ಲಿ ಸರ್ಕಾರವು 3,25,000 ತನಕ ಸರ್ಕಾರ ಕೊಟ್ಟಿದೆ. ಇನ್ನು 50,000 ರೂಪಾಯಿ ಸಾಲದ ರೂಪದಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಆ ರೈತ ಅದಕ್ಕೆ ಅಮೌಂಟ್ ಅನ್ನು ಇನ್ನು 50,000 ರೂಪಾಯಿ ಆ ರೈತ ಅದಕ್ಕೆ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಈಗ 3,25,000 ಸರ್ಕಾರದಿಂದ ಇರುತ್ತೆ, 50,000 ರೂಪಾಯಿ ಆ ರೈತ ಅದಕ್ಕೆ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಇದು ಗಂಗಾ ಕಲ್ಯಾಣ ಯೋಜನೆ. ಈಗ ನಿಮಗೆ ಒಂದು ವೇಳೆ ಏನಾದರೂ ಐದು ರೈತರ ಹತ್ರ ಒಂದೊಂದು ಎಕರೆ ಹೊಲ ಇದೆ ಅಂತ ಅಂದುಕೊಳ್ಳಿ. ಈಗ ಐದು ರೈತರು ಇರುತ್ತಲ್ಲ, ಅವ್ರ ಹತ್ರ ಬರೀ ಒಂದೊಂದು ಎಕರೆ ಹೊಲ ಇದೆ, ಇದು ಅವರಿಗೆ ಅನ್ವಯ ಆಗೋಲ್ಲ. ಹಾಗಾಗಿ ಅವರು ಎಲ್ಲರೂ ಕೂಡ ಒಗ್ಗೂಡಿ ಒಂದೇ ಬೋರನ್ನ ಹಾಕಿಸಿಕೊಳ್ಬಹುದು. ಇದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಾನು ನಿಮ್ಗೆ ಆಗಲೇ ಹೇಳಿದ್ದೇನೆ, ಬಿಜೆಪಿ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೇಳಿದ್ರೆ ನಿಮಗೆ ಅವರು ಮಾಹಿತಿಯನ್ನು ತಿಳಿಸಲು ಪ್ರಯತ್ನ ಪಡುತ್ತಾರೆ. ಇದು ಗಂಗಾ ಕಲ್ಯಾಣ ಯೋಜನೆ. ಮತ್ತು ಅದೇ ರೀತಿಯಾಗಿ ಸ್ವಯಂ ಉದ್ಯೋಗ ಕಾರ್ಯಕ್ರಮಗಳು ಇದಾವೆ ಇದೆ. ಯಾರಾದ್ರೂ ಸ್ವಯಂ ಉದ್ಯೋಗ ಅಂದ್ರೆ ಸ್ವಂತವಾಗಿ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅವರು ಸಹ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಇದು ನೇರ ಸಾಲ ಯೋಜನೆಯಲ್ಲಿ ಬರುತ್ತೆ. ಕಿರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭಿಸಲು ನಿಗಮದಿಂದ ಸಹಾಯಧನ ಮತ್ತು ನೇರ ಸಾಲ ಮಂಜೂರು ಮಾಡಲಾಗುವುದು ಎಂದು ಸಹ ತಿಳಿಸಿದ್ದಾರೆ. ಈಗ ಕಿರು ಸಣ್ಣ ಪುಟ್ಟ ಏನಾದರೂ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡ್ತಾ ಇದ್ರೆ ಅವರು ಸಹ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಇದು ನೇರ ಸಾಲ ಯೋಜನೆಯಲ್ಲಿ ಬರುತ್ತೆ. ಮತ್ತು ಹೈನುಗಾರಿಕೆ ಬ್ಯಾಂಕ್ ಸಹಯೋಗದೊಂದಿಗೆ ಇದು ಸಿಗುತ್ತಂತಾನೆ ಹೇಳ್ಬೋದು. ಇದು ಹೈನುಗಾರಿಕೆ. ಇಲ್ಲಿ ನೋಡ್ಬೋದು ನಾವು, ಹೈನುಗಾರಿಕೆ ಕೈಗೊಳ್ಳಲು ಎರಡು ಎಮ್ಮೆ ಹಸುಗಳಿಗೆ ಘಟಕದ ವೆಚ್ಚ ಶೇಕಡ 50ರಷ್ಟು ಅಥವಾ ಗರಿಷ್ಠ 1,25,000 ತನಕ ಸಹಾಯಧನವಾಗಿ ಸರ್ಕಾರದಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದು ಹೈನುಗಾರಿಕೆ ಆಗಿರುತ್ತೆ. ಈಗ ನೀವೇನಾದರೂ ಅಕಸ್ಮಾತ್ ಈಗ 2025 ಮತ್ತು 26ನೇ ಸಾಲಿನಲ್ಲಿ ಹೈನುಗಾರಿಕೆ ಏನಾದರೂ ನೀವು ಸ್ಟಾರ್ಟ್ ಮಾಡಬೇಕು ನೀವು ಅಂದುಕೊಂಡಿದ್ರೆ ಹೈನುಗಾರಿಕೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಂಡ ನಂತರ ಇದು ನಿಮಗೆ ಸ್ಯಾಂಕ್ಷನ್ ಆಗಿ ಬಂದರೆ ಇದರಲ್ಲಿ ಎರಡು ಎಮ್ಮೆ ಅಥವಾ ಹಸುಗಳಿಗೆ ಎಷ್ಟು ಅಮೌಂಟ್ ಕೊಡ್ತಾ ಸರ್ಕಾರದಿಂದ ಸಿಗುತ್ತಪ್ಪ ಅಂತಂದ್ರೆ 1,25,000 ತನಕ ಸಹಾಯಧನವಾಗಿ ಸರ್ಕಾರವು ಫ್ರೀಯಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಹೈನುಗಾರಿಕೆ ಆಗಿರುತ್ತೆ. ಇನ್ನು ಮತ್ತೆ ಹೆಚ್ಚಿನ ಮಟ್ಟದಲ್ಲಿ ನೀವು ಮಾಡಿಕೊಳ್ಳಬೇಕಾದ್ರೆ ನಿಮ್ಮ ಕೈಯಿಂದ ಹಾಕಿ ನೀವು ಮಾಡಿಕೊಳ್ಳಬಹುದು. ಆದರೆ ಹೈನುಗಾರಿಕೆಯಲ್ಲಿ ಸರ್ಕಾರದಿಂದ ಸಿಗುವುದು ಅಮೌಂಟ್ ಎಷ್ಟಪ್ಪ ಅಂತಂದ್ರೆ 1,25,000 ತನಕ ಅಮೌಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದು ಸಹಾಯಧನ ರೂಪದಲ್ಲಿ ಸಿಗುತ್ತೆ. ಇದು ಹೈನುಗಾರಿಕೆ ಆಗಿದೆ. ಮತ್ತು ಅದೇ ರೀತಿಯಾಗಿ ಇನ್ನು ಸ್ವಾವಲಂಬಿ ಸಾರಥಿ ಯೋಜನೆ. ಸ್ವಾವಲಂಬಿ ಸಾರಥಿ ಯೋಜನೆ ಅಂದ್ರೆ ನಿಮಗೆ ಆಲ್ಮೋಸ್ಟ್ ಇದು ಎಲ್ಲರೂ ಸಹ ಮಾಹಿತಿ ಗೊತ್ತಿದೆ, ಅದು ಆದ್ರೂ ನಿಮಗೆ ತಿಳಿಸಲು ಪ್ರಯತ್ನ ಪಡ್ತಾನೆ. ಇಲ್ಲಿ ನೋಡಬಹುದು, ಸ್ವಾವಲಂಬಿ ಸಾರಥಿ ಯೋಜನೆ ಸಹ ಬ್ಯಾಂಕ್ ಸಹಯೋಗದೊಂದಿಗೆ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಬಹುದು, ಸರಕು ವಾಹನ ಟ್ಯಾಕ್ಸಿ ಇವು ಹಳದಿ ಬೋರ್ಡ್ ಆಗಿರಬೇಕು ಮತ್ತು ಉದ್ದೇಶದಡಿ ಘಟಕದ ವೆಚ್ಚ ಶೇಕಡ 75ರಷ್ಟು ಅಥವಾ ಗರಿಷ್ಠ 4 ಲಕ್ಷ ಸಹಾಯಧನವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ಒಂದು ವೇಳೆ ನೀವೇನಾದರೂ ಟ್ಯಾಕ್ಸಿ ಅಂದ್ರೆ ಕಾರು, ಈಗ ಒಂದು ವೇಳೆ ಕಾರು ಅಥವಾ ಟ್ಯಾಕ್ಸಿ ಮತ್ತು ಇನ್ನಿತರ ಯಾವುದಾದ್ರೂ ಟಾಟಾ ಏಸಿ ಮತ್ತು ನೀವು ಬೇರೆ ಯಾವುದಾದ್ರೂ ನೀವೇನಾದ್ರೂ ಖರೀದಿ ಮಾಡಬೇಕಾದ್ರೆ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಮತ್ತು ಅಪ್ಲಿಕೇಶನ್ ಹಾಕಿಕೊಂಡ ನಂತರ ನಿಮ್ಗೆ ಏನಾದರೂ ಸ್ಯಾಂಕ್ಷನ್ ಆಗಿ ಬಂದರೆ, ಈಗ ಒಂದು ವೇಳೆ ನೀವು ನೋಡಿ ಕಾರನ್ನು ತೆಗೆದುಕೊಳ್ಳುತ್ತಿದ್ರೆ ಈಗ ಅಂದುಕೊಳ್ಳಿ, ಕಾರನ್ನು ತೆಗೆದುಕೊಳ್ಳುತ್ತಿದ್ರಲ್ಲ, ಈಗ ಕಾರನ್ನು ತೆಗೆದುಕೊಳ್ಳಲು 8 ಲಕ್ಷ ರೂಪಾಯಿ ಅಮೌಂಟ್ ಇರುತ್ತೆ. 8 ಲಕ್ಷ ರೂಪಾಯಿ ಅಮೌಂಟ್ ಇದ್ರೆ ಅದರಲ್ಲಿ ಸರ್ಕಾರವು 4 ಲಕ್ಷ ರೂಪಾಯಿ ಸಹಾಯಧನವಾಗಿ ಸಿಗುತ್ತೆ. ಇನ್ನು 4 ಲಕ್ಷ ರೂಪಾಯಿ ಸಾಲದ ರೂಪದಲ್ಲಿ ಇರುತ್ತೆ. ಅದು ನೀವು ಯಾರು ಕಾರನ್ನು ತೆಗೆದುಕೊಂಡಿದ್ರಲ್ಲ ಅವರು ಅದಕ್ಕೆ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಇದು ಸ್ವಾವಲಂಬಿ ಸಾರಥಿ ಯೋಜನೆ. ಸ್ವಾವಲಂಬಿ ಸಾರಥಿ ಯೋಜನೆಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿಕೊಳ್ಳಬೇಕಾದ್ರೆ ನಿಮ್ಮ ಹತ್ರ DL compulsory ಇರಲೇಬೇಕಾಗುತ್ತೆ, ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕಾಗುತ್ತೆ. ಅಂದ್ರೆ ಟೂ ವೀಲರ್ ಇರಲ್ಲ, four wheeler, two wheeler to four wheeler ಇರುತ್ತಲ್ಲ, ಅವರಿದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಅದು ಹೆವಿ ಬೆಡ್ಸ್ ಅಂತಾರಲ್ಲ, ಅವರಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಇದು ಸ್ವಾವಲಂಬಿ ಸಾರಥಿ ಯೋಜನೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡಬಹುದು, ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಇದೆ. ಇದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಬ್ಯಾಂಕ್ ಸಹಯೋಗದೊಂದಿಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಇದು ಇತರೆ ಉದ್ದೇಶಗಳಲ್ಲಿ ಬರುತ್ತೆ. ಇತರೆ ಉದ್ದೇಶಗಳಲ್ಲಿ ಇಲ್ಲಿ ನೋಡಬಹುದು, ವ್ಯಾಪಾರ ಮತ್ತು ಇತರೆ ಉದ್ದೇಶಗಳಿಗೆ ಘಟಕ ವೆಚ್ಚದಲ್ಲಿ ಶೇಕಡ 70ರಷ್ಟು ಅಥವಾ ಗರಿಷ್ಠ 2 ಲಕ್ಷದವರೆಗೆ ಸಹಾಯಧನವಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಈಗ ನಿಮ್ಮ ಹತ್ರ ಆಲ್ರೆಡಿ ಒಂದು ಯಾವ್ದಾದ್ರು ಚಿಕ್ಕ ಪುಟ್ಟ ಬಿಸ್ನೆಸ್ಗಳು ಇರ್ತವೆ, ಆ ಬಿಸ್ನೆಸ್ಗಳನ್ನು ಇನ್ನೂ ನೀವು ಇಂಪ್ರೂವ್ ಮಾಡಬೇಕಾಗುತ್ತೆ. ಅವಾಗ ನೀವು ಇತರೆ ಉದ್ದೇಶಗಳಲ್ಲಿ ಅಪ್ಲಿಕೇಶನ್ ಹಾಕಿಕೊಂಡ ನಂತರ ಇದರ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿ ನೀವು ಸಹಾಯಧನವಾಗಿ ಎಷ್ಟು ಸಿಗುತ್ತಪ್ಪ ಅಂದ್ರೆ ಸರ್ಕಾರದಿಂದ ಸಹಾಯಧನ 2 ಲಕ್ಷದವರೆಗೆ ಸಹಾಯಧನ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡಬಹುದು ನಾವು, ಇದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ, ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಆಗಿರುತ್ತೆ. ಇಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕನಿಷ್ಠ 10 ಸದಸ್ಯರಿರಬೇಕು. ಕಿರು ಆರ್ಥಿಕ ಚಟುವಟಿಕೆಗಳಿಗೆ ಸಾಲ ಮತ್ತು ಸಹಾಯಧನ ಸೌಲಭ್ಯ ನೀಡಲಾಗುವುದು. ಘಟಕದ ವೆಚ್ಚ 5 ಲಕ್ಷದವರೆಗೆ ಇರುತ್ತೆ. ಸಹಾಯಧನ 2,50,000 ತನಕ ಇರುತ್ತೆ. ಸಾಲವು 2,50,000 ರೂಪಾಯಿ ಇರುತ್ತೆ. ಶೇಕಡ ಬಡ್ಡಿ ದರ 4ರಷ್ಟು ಇರುತ್ತೆ ಅಂತ ಹೇಳ್ಬೋದು. ನೀವು ಈಗ ನೋಡ್ಬೋದು, ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಪಡೆಯಬೇಕಾದ್ರೆ ಇದು ಒಬ್ಬರಿಂದ ಸಾಧ್ಯವಿಲ್ಲ. ಅಂದ್ರೆ ಒಬ್ಬರೇ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಳಲು ಸಾಧ್ಯವಿಲ್ಲ. ಈಗ ಒಂದು ಊರಿರುತ್ತೆ, ಊರಿನಲ್ಲಿ 10 ಮಹಿಳೆಯರು ಕೂಡಿ ಒಂದು ಸಂಘವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಸಂಘವನ್ನು ಮಾಡಿಕೊಂಡ ನಂತರ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಈಗ ನಾವು ಬೇರೆ ಬೇರೆ ಊರುಗಳೆಲ್ಲ ನೋಡಿದ್ದೇವೆ, ಅಗರಬತ್ತಿ ಬಿಸ್ನೆಸ್, ಉಪ್ಪಿನಕಾಯಿ ಬಿಸ್ನೆಸ್ ಮತ್ತು ಇನ್ನಿತರ ಯಾವ್ದಾದ್ರು ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ. ಅವರು ಒಗ್ಗೂಡಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಸಂಘವನ್ನು ತೆಗೆದುಕೊಂಡು ಅವರು ಅಪ್ಲಿಕೇಶನ್ ಹಾಕಿ ಅವರು ಮಾಡ್ತಾ ಇರ್ತಾರೆ. ಅಂಥವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬಹುದು. ಇದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ. 10 ಸದಸ್ಯರು ಕಂಪಲ್ಸರಿ ಇರಲೇಬೇಕು. ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆಯಲ್ಲಿ 10 ಸದಸ್ಯರಿದ್ರೆ ಮಾತ್ರ ಇದು ಅನ್ವಯ ಆಗುತ್ತೆ. ಈಗ 10 ಸದಸ್ಯರು ಇದ್ದಾರೆ ಅಂತ ಈಗ ಅಂದುಕೊಳ್ಳಿ. ನಿಮಗೆ ಎಕ್ಸಾಂಪಲ್ ಮುಖಾಂತರ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಈಗ ನಿಮ್ಮೂರಲ್ಲಿ 10 ಸದಸ್ಯರ ಮಹಿಳೆಯರ ಸಂಘ ಇದೆ ಅಂತ ಅಂದುಕೊಳ್ಳಿ. ಈಗ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳಬೇಕಾದ್ರೆ ಅಪ್ಲಿಕೇಶನ್ ಹಾಕಿಕೊಂಡಿದ್ದೀರಾ, ಇದರಲ್ಲಿ ಘಟಕದ ವೆಚ್ಚ ಎಷ್ಟು ಇರುತ್ತಪ್ಪ ಅಂತಂದ್ರೆ 5 ಲಕ್ಷದವರೆಗೆ ಘಟಕದ ವೆಚ್ಚ ಇರುತ್ತೆ. 5 ಲಕ್ಷದಲ್ಲಿ ಘಟಕದ ವೆಚ್ಚದಲ್ಲಿ ಸರ್ಕಾರದಿಂದ ಸಹಾಯಧನವಾಗಿ ಸಿಗುವುದು ಎಷ್ಟಪ್ಪ ಅಂತಂದ್ರೆ 2,50,000 ರೂಪಾಯಿ ಸರ್ಕಾರದಿಂದ ಸಹಾಯಧನವಾಗಿ ರೂಪದಲ್ಲಿ ಸಿಗುತ್ತೆ. ಮತ್ತು 2,50,000 ರೂಪಾಯಿ ಬ್ಯಾಂಕ್ ಮುಖಾಂತರ ನೀವು ಸಾಲವನ್ನು ತೆಗೆದುಕೊಂಡಿರ್ತಾರಲ್ಲ, ಇದು ಬ್ಯಾಂಕ್ ಮುಖಾಂತರ 2,50,000 ರೂಪಾಯಿ ಇರುತ್ತೆ. ಈಗ 2,50,000 ರೂಪಾಯಿ ಸರ್ಕಾರದಿಂದ ಸಿಕ್ಕರೆ 2,50,000 ರೂಪಾಯಿ ಇವರು ಕಟ್ಟಬೇಕಾಗುತ್ತೆ. ಆವಾಗ ಸಾಲದ ರೂಪದಲ್ಲಿ ನಾವು ತೆಗೆದುಕೊಂಡಿರುತ್ತಲ್ಲ, ಹಾಗಾಗಿ ಇದಕ್ಕೆ ಬಡ್ಡಿ ದರ ಎಷ್ಟು ಇರುತ್ತಪ್ಪ ಅಂತಂದ್ರೆ ಶೇಕಡ 4ರಷ್ಟು ಬಡ್ಡಿ ದರ ಇರುತ್ತೆ ಅಂತ ಹೇಳ್ಬೋದು. ಇದು ಪ್ರೇರಣಾ ಯೋಜನೆಯಲ್ಲಿ ಬರುತ್ತೆ. ಇಷ್ಟು ಯೋಜನೆಗಳಿದ್ದಾವೆ. ನಿಮಗೆ ಯಾವುದು ಇದರಲ್ಲಿ ಉಪಯುಕ್ತವಾಗಿದೆ ಎಂಬುದು ತಿಳಿದುಕೊಂಡು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಮತ್ತು ಅದೇ ರೀತಿಯಾಗಿ ಇಲ್ಲಿ ಸ್ಟಾರ್ಟ್ ಆಗಿದೆ, ಇದು ದಿನಾಂಕ ತುಂಬಾ ದಿನ ಆಗಿದೆ ಸ್ಟಾರ್ಟ್ ಆಗಿ. ಇಲ್ಲಿ ನೋಡಬಹುದು, 18/8/2025ರಂದು ಇದು ಸ್ಟಾರ್ಟ್ ಆಗಿದೆ. ಮತ್ತು ಕೊನೆಯ ದಿನಾಂಕ ಯಾವಾಗಪ್ಪ ಇದೆ ಅಂದ್ರೆ 17/9/2025ರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಇದೆ ಅಂತ ಹೇಳ್ಬೋದು. ಇದು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಇರುತ್ತೆ. ಮತ್ತು ಅದೇ ರೀತಿಯಾಗಿ ನಿಮಗೆ ಇನ್ನೊಂದು ಮಾಹಿತಿ ತಿಳಿಸಲು ಪ್ರಯತ್ನ ಪಡ್ತಾನೆ. ಇಲ್ಲಿ ನೋಡಬಹುದು, 2023 ಮತ್ತು 24 ಸಾಲಿನಲ್ಲಿ ಮತ್ತು ಅದೇ ರೀತಿಯಾಗಿ 2024 ಮತ್ತು 25ನೇ ಸಾಲಿನಲ್ಲಿ ಯಾರಾದರೂ ಇಷ್ಟು ಯೋಜನೆಗಳಿಗೆ ಸಹ ನೀವು ಅಪ್ಲಿಕೇಶನ್ ಹಾಕಿಕೊಂಡಿದ್ದರೆ ಮತ್ತೊಮ್ಮೆ ಅಪ್ಲಿಕೇಶನ್ ಹಾಕಿಕೊಳ್ಳಲು ನಿಮಗೆ ಸಾಧ್ಯವಿಲ್ಲ. ಅವು ಇನ್ನೂ ಸಹ 2023 ಮತ್ತು 24ರ ಮತ್ತು 25ರ ಮತ್ತು 24ರ 25ರ ಪೆಂಡಿಂಗ್ ಇನ್ನೂ ಹಾಗೇ ಇದಾವೆ. ಇನ್ನೂ ಯಾವ ಸಹ ಇದರಲ್ಲಿ ಕ್ಲಿಯರ್ ಆಗಿಲ್ಲ, ಇನ್ನೂ ಅದೇ ರೀತಿಯಾಗಿದ್ದಾವೆ. ಈಗ ಹೊಸಬರಾಗಿದ್ದರೆ ಇನ್ನೂ ಸಹ ನೀವು ಏನಾದರೂ ಇದಕ್ಕೆ ಹೋದ ವರ್ಷ ಅಥವಾ ಹಚ್ಚಿ ವರ್ಷ ನೀವೇನಾದರೂ ಅಪ್ಲಿಕೇಶನ್ ಹಾಕಿಕೊಂಡಿಲ್ಲ ಅಂದ್ರೆ ಅವ್ರು ಮಾತ್ರ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬೋದು. ಹಾಗಾಗಿ ದಯವಿಟ್ಟು ಯಾರು 2023 ಮತ್ತು 24ರ ಮತ್ತು 25ರಲ್ಲಿ ಯಾರಾದರೂ ಅಪ್ಲಿಕೇಶನ್ ಹಾಕಿಕೊಂಡಿದ್ರೆ ಮರಳಿ ಅಪ್ಲಿಕೇಶನ್ ಹಾಕಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮದು ಏನು ಅಪ್ಲಿಕೇಶನ್ ಹಾಕಿಕೊಂಡಿರಲ್ಲ, ಅದು ಇನ್ನೂ ಪೆಂಡಿಂಗ್ ಅಲ್ಲಿ ಇದೆ. ಆ ಪೆಂಡಿಂಗ್ ಅಲ್ಲಿ ಇದೆಯಲ್ಲ, ಹಾಗಾಗಿ ಅದು ಇನ್ನೂ ಯಾವುದು ಇನ್ನೂ ಕ್ಲಿಯರ್ ಆಗಿಲ್ಲ. ನಿಮಗೆ ಅದು ಅದೇ ರೀತಿ ಆಗಿರುತ್ತೆ. ನಿಮ್ದು ಯಾವ ರೀತಿ ನೀವು ಮತ್ತೆ ಹೊಸದಾಗಿ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳಲು ಸಾಧ್ಯವಿಲ್ಲ. ಹೊಸಬರಾಗಿದ್ರೆ ಮಾತ್ರ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕಿಕೊಳ್ಬೋದು. ನಿಮಗೇನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನನಗೆ ಎಷ್ಟು ಮಾಹಿತಿ ಗೊತ್ತಿದೆ ಅಷ್ಟು ತಿಳಿಸಲು ಪ್ರಯತ್ನ ಪಡ್ತೇನೆ. ಕೆಳಗಡೆ ನಮ್ಮದು ವಾಟ್ಸಪ್ ಚಾನಲ್ ಲಿಂಕ್ ಇರುತ್ತೆ, ಅದಕ್ಕೂ ಕೂಡ ನೀವು ಜಾಯ್ನ್ ಆಗ್ಬೋದು. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.